Hello friends, welcome to Kavita cooking easy method vlogs ಅಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ? ನಾ ಚಲೋ ಇದ್ದೀನಿ, ನೀವು ಚಲೋ ಇರ್ಬೇಕಂತ ಹೇಳಿ ಕೋರ್ಕೊಂತೀನಿ. ಫ್ರೆಂಡ್ಸ್, ಇವತ್ತು ಹೋಂ ಮೇಡ್ ದನಿಯಾ ಪೌಡರ್ ಮಾಡ್ಲಿಕ್ಕತ್ತೀನಿ. ಹೋಂ ಮೇಡ್ ದನಿಯಾ ಪೌಡರ್ ಹೆಂಗ್ ಮಾಡ್ತಾ ಇದ್ದಕ್ಕೆ ಬೇಕಾಗಿರೋ ಪದಾರ್ಥಗಳೇನಂತ ಇವತ್ತಿನ ಈ ವಿಡಿಯೋದಾಗ ನಾವು ಈಸಿಗಿಂತ ಈಸಿ ನೋಡ್ಕೊಂಡ್ ಬರೋಣ. ಫ್ರೆಂಡ್ಸ್, ಇನ್ನವರೆಗೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ನಾ ಮಾಡ್ತಾ ಇರೋ ಪ್ರತಿಯೊಂದು ವಿಡಿಯೋದ ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬಂದ್ ತಲುಪ್ತೈತಿ. ಹಂಗಂತ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಮ್ಮ ಚಾನಲ್ ಸಪೋರ್ಟ್ ಮಾಡೋದಂತೂ ಮರ್ಲಿಕ್ಕ ಹೋಗ್ಬೇಡ್ರಿ. ನಿಮ್ ಸಪೋರ್ಟ್ ಇಲ್ಲಂಗ ನಾನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ. ಮತ್ತೆ ತಡೆಯಾಕ let's start recipe. Friends, home made dhaniya powder ಮಾಡಕ್ ನಮ್ಗೆ ಬೇಕಾಗಿರೋ ಪದಾರ್ಥಗಳೇನಂತಂದ್ರೆ ಧನಿಯಾ. ಫ್ರೆಂಡ್ಸ್, ಇಲ್ಲಿ ನಾನು ಅರ್ಧ ಕೆಜಿ ಅಷ್ಟು ಧನಿಯಾ ತಗೊಂಡಿನಿ. ನಿಮ್ಗೆ ಬೇಕಂದ್ರೆ ನೀವು 1 ಕೆಜಿ ಧನಿಯಾನು ತಗೋಬಹುದು. ಆಮ್ಯಾಗ ಇಲ್ಲಿ ನೋಡ್ರಿ, 50 ಗ್ರಾಮ್ ಅಷ್ಟು ನಾನು ಅರ್ಶಿನದ ಬೇರ್ ಬರ್ತೈತಲ್ರಿ, ಅರ್ಶಿನದ ಕೊಂಬು ಅದ್ ತಗೊಂಡಿದ್ದೈತಿ. ಫ್ರೆಂಡ್ಸ್, ಧನಿಯಾ ಕೂಡ ನಾವು ಅರ್ಶಿನದ ಬೇರ್ ಹಾಕೋದ್ರಿಂದ ಕಲರ್ ಅಂದ್ರು ಭಾಳ ಅಂದ್ರ ಭಾಳ ಚಲೋ ಬರ್ತೈತ್ರಿ ಧನಿಯಾ ಪೌಡರ್ದು. ಹಂಗಂತೇಳಿ ನಾನು ಅರ್ಧ ಕೆಜಿ ಧನಿಯಾಗ 50 ಗ್ರಾಮ್ ಅಷ್ಟ ಅರ್ಶಿನದ ಬೇರ್ ತಗೊಂಡಿನಿ. ಅರ್ಶಿನದ ಕೊಂಬ ಅಂತಾರಲ್ಲ ಅದು ತಗೊಂಡಿನ್ರಿ 50 ಗ್ರಾಮ್ ಅಷ್ಟ. ಫ್ರೆಂಡ್ಸ್, ನೀವು 1 ಕೆಜಿ ಧನಿಯಾ ಪೌಡರ್ ಮಾಡೋದಿದ್ರ 100 ಗ್ರಾಮ್ ಅಷ್ಟ ಅರ್ಶಿನದ ಬೇರ್ ತಗೋರಿ. ಇಲ್ಲಿ ನಾನು ಅರ್ಧ ಕೆಜಿಗ 50 ಗ್ರಾಮ್ ತಗೊಂಡಿನಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇದಂತೂ ಅಂಗಡಿಯಾಗಿಂದ ಅಂದ್ರೆ ಕಿರಾಣಿ ಅಂಗಡಿ ಇರ್ತೈತಲ್ರಿ, ಅಲ್ಲಿ ತಗೊಂಡ್ ಬಂದಿದ್ರಿ. ಇದು ನೋಡ್ರಿ ಧನಿಯಾ ಪೌಡರ್ ಹೆಂಗೈತ ಅಂತೇಳಿ. ನಾವ್ ಅಂಗಡಿಯಾಗಿಂದ ತಗೊಂಡ್ ಬರೋದ್ಕಿಂತ ನಾವ್ ಮನ್ಯಾಗ ಮಾಡೋದು ಬಾಳ್ ಚಲೋ ಇರ್ತೈತ್ರಿ. ಇದ್ ನೋಡ್ರಿ, ಪೂರ್ತಿ ಕಲರೇ ಇರೋದಿಲ್ರಿ. ಫ್ರೆಂಡ್ಸ್, ಅಂಗಡಿಯಾಗ ಹಿಂಗ್ ಸಿಗ್ತೈತ್ರಿ ಧನಿಯಾ ಪೌಡರ್, ಅಂದ್ರೆ ಕಿರಾಣಿ ಅಂಗಡಿ ಒಳಗ. ಇದು ಎಮರ್ಜೆನ್ಸಿಗೆ ಅಂದ್ರೆ ಧನಿಯಾ ಪೌಡರ್ ನಮ್ ಮನ್ಯಾಗ ಖಾಲಿ ಆಗಿತ್ರಿ. ಹಂಗಂತೇಳಿ ನಾನು ಅಂಗಡಿಯಾಗಿಂದ ತರ್ಸಿದ್ದೆ ರೀ ಧನಿಯಾ ಪೌಡರ್. ಇದು ಒಂದ್ 30 ರೂಪಾಯಿಗೆ ತಗೊಂಡಿದ್ದೆ ರೀ. ಸ್ವಲ್ಪ ತೋರ್ಸ್ಲಿಕತ್ತೀನ್ರಿ ನಾನು. ಅಂಗಡಿಯಾಗಿಂದ ತಗೊಳಕ್ಕಿಂತ ಮನ್ಯಾಗ ಮಾಡಿದ್ ಚಲೋ ಆಗ್ತೈತ್ರಿ ಧನಿಯಾ ಪೌಡರ್. ವಾಸನಿನೂ ಅಷ್ಟ ಘಮ ಘಮ ಅಂತೇಳಿ ಇರ್ತೈತಿ. ಯಾಕಂದ್ರ ನಾವ್ ಅರ್ಶಿನದ್ ಬೇರೆ ಹಾಕ್ತಿವಲ್ಲ, ವಾಸನಿನೂ ಭಾಳ ಅಂದ್ರ ಭಾಳ ಚಲೋ ಇರ್ತೈತ್ರಿ. ಜಸ್ಟ್ ನಿಮ್ಗೆ ತೋರ್ಸ್ಲಿಕತ್ತೀನ್ರಿ ಅಂಗಡಿಯಾಗ ಹೆಂಗ್ ಸಿಗ್ತೈತಿ ಅಂತೇಳಿ. ಕಮ್ಮಿ ರೇಟ್ ಒಳಗ ನಾವು ಧನಿಯಾ ಪೌಡರ್ ಚಲೋ ಮಾಡ್ಕೋಬಹುದ್ರಿ. ನಡ್ರಿ ಮತ್ತೆ ಇವಾಗ ಧನಿಯಾನ ಉರಿಯೋಣ, ಹುರ್ಕೊಂಡು ಪೌಡರ್ ಮಾಡ್ಕೊಳ್ಳೋಣ. ಹೆಂಗ್ ಉರಿಬೇಕು ಹೆಂಗಿಲ್ಲ ಅಂತೇಳಿ ಹೇಳ್ಕೊಡ್ತೀನಿ ಬರ್ರಿ. ಮತ್ತೆ ಫ್ರೆಂಡ್ಸ್, ಮೊದ್ಲಿಗೆ ಸ್ಟವ್ ಹಚ್ಕೊಳ್ಳೋಣ್ರಿ. ಆಮ್ಯಾಗ ಕಡಾಯಿ ಇಡೋಣ್ರಿ. ಇವಾಗ ಇದ್ರೊಳಗ ನಾವ ಇಲ್ಲಿ ನೋಡ್ರಿ, ಏನ್ ಧನಿಯಾ ಐತಲ್ರಿ, ಧನಿಯಾ ಹಾಕೊಳ್ಳೋಣ. ಫ್ರೆಂಡ್ಸ್, ಧನಿಯಾದಾಗ ಕಸ ಕಡ್ಡಿ ಎಲ್ಲಾ ಇರ್ತೈತಿ. ಮೊದಲಿಗೆ ನಾವು ಸ್ವಚ್ಛಂಗ್ ಸೋಸ್ಕೋಬೇಕ, ಕ್ಲೀನ್ ಮಾಡ್ಕೋಬೇಕು ಧನಿಯಾ ಎಲ್ಲಾ. ಮೀಡಿಯಂ ಫ್ಲೇಮ್ನಾಗ ಇಟ್ಟು ಹುರಿರಿ. ಹಿಂಗ ಹೈ ಫ್ಲೇಮ್ನಾಗ ಇಟ್ರೆ ಏನಾಗ್ತೈತಿ, ಧನಿಯಾ ಪೂರ್ತಿ ಸುಟ್ಟೋಗ್ತೈತಿ. ಹೈ ಫ್ಲೇಮ್ ಇಡಬಾರ್ದ್ರಿ, ಒಂದ್ ಮೀಡಿಯಂ ಇಡ್ಬೇಕ್ರಿ, ಇಲ್ಲ ಲೋ ಇಡ್ಬೇಕ್ರಿ. ಲೋ ಇಟ್ರೆ ಇನ್ನ ಚಲೋನ ರೀ. ಧನಿಯಾ ಫ್ರೈ ಆಗೈತೆ ಅಂತ ಹೇಳಿ ಹೆಂಗ್ ಕಂಡ್ ಹಿಡಿತೀರ ಅಂದ್ರ ನೀವು ಧನಿಯಾದ ವಾಸನೆ ಬರ್ತೈತ್ರಿ, ಘಮ ಅಂತೂ ಅಷ್ಟು ಚಲೋ ಇರ್ತೈತ್ರಿ ಧನಿಯಾದ. ಅಲ್ಲಿ ನೋಡ್ರಿ, ಫ್ರೆಂಡ್ಸ್, ನಾನು ಯಾವಾಗ್ಲೂ ಧನಿಯಾ ಪೌಡರ್ ಅಂಗಡ್ಯಾಗಿನ್ ತಗೊಂಡ್ ಬರುದಿಲ್ರಿ. ಯಾವಾಗಾದ್ರೂ ಎಮರ್ಜೆನ್ಸಿ ಅಂದ್ರೆ ಖಾಲಿ ಆಗಿರ್ತೈತಲ್ರಿ ಧನಿಯಾ ಪೌಡರ್, ಅವಾಗ ಇಷ್ಟ ತಗೊಂತೀನ್ರಿ ನಾನು. ಜಾಸ್ತಿ ಅಂದ್ರೆ ನಾನು ಅರ್ಧ ಕೆಜಿ ಇಲ್ಲಾಂದ್ರೆ 1 ಕೆಜಿ ನಾನು ಧನಿಯಾ ತಗೊಂಡ್ ಬಂದ ಮನ್ಯಾಗ ಮಾಡ್ತೀನ್ರಿ ಧನಿಯಾ ಪೌಡರ್. ಫ್ರೆಂಡ್ಸ್, ನಾವ್ ಧನಿಯಾ ಇಷ್ಟ ಹುರ್ಕೋಬೇಕ್ರಿ. ಅರ್ಶಿಣದ ಕೊಂಬ್ ಇರ್ತೈತಲ್ಲ, ಅರ್ಶಿಣದ್ ಬೇರೆ ಅದು ಹುರಿಯೋದಿಲ್ರಿ. ಯಾಕಂದ್ರ ಅರ್ಶಿಣದ್ ಬೇರೆ ಹುರಿಯೋದ್ರಿಂದ ಅದ್ ಪೂರ್ತಿ ಕರ್ರಗ್ ಸುಟ್ಟಂಗ ಆಗ್ತೈತ್ರಿ. ಹಂಗಂತೇಳಿ ಧನಿಯಾ ಇಷ್ಟ ನಾವು ಹುರ್ಕೋಬೇಕ್ರಿ, ಅರ್ಶಿಣದ್ ಬೇರೆ ಹುರ್ಕೋಬಾರ್ದು. ಇದೊಂದ್ ಧ್ಯಾನದಾಗ ಇಡ್ರಿ ನೀವು. ಬೇಕಂದ್ರ ನೀವು ಬಿಸ್ಲಿಗೆ ಇಟ್ಕೋಬಹುದು. ಇಲ್ಲಿ ನೋಡ್ರಿ, ಇದು ಕೊಂಬು ಬಂದು ನೀವು ಒಂದು ಬೇರ್ ಇರ್ತೈತಲ್ಲ, ಚಲೋ ಕುಟ್ಕೋಬೇಕ್ರಿ. ಕುಟ್ಕೊಂಡ್ ಆಮೇಲೆ ಅದನ್ನ ಪೌಡರ್ ಮಾಡೋದ್ರಿ. ಇದ್ರ ಕೂಡ ಅದನ್ನು ಹೆಂಗ್ ಮಾಡ್ತಾರ ಅಂತೇಳಿ ಹೇಳ್ಕೊಡ್ತೀನಿ ನಾನು. ನೋಡ್ರಿ, ಧನಿಯಾ ಹಾಕಿ ಲೋ ಫ್ಲೇಮ್ನಾಗ ಇಟ್ಟುನು ಫ್ರೈ ಮಾಡ್ಕೋರಿ ನೀವು, ನಡಿತೈತಿ. ಇವಾಗಂತೂ ಮಳೆ ಸೀಸನ್ ರೀ, ಧನಿಯಾ ಅಂತೂ ತಣ್ಣಗಾಗಿರ್ತೈತಿ, ಅಷ್ಟೇನ್ ಇದಿರೋದಿಲ್ಲ. ಬೇಕಂದ್ರೆ ಸ್ವಲ್ಪ ಬಿಸ್ಲಿಗೆ ಹಾಕಿದ್ರು ಜಲ್ದಿ ಇವು ಫ್ರೈ ಆಗ್ತಾವ್ರಿ. ಯಾಕಂದ್ರೆ ಇದು ಮೆತ್ತಗಿರ್ತಾವಲ್ರಿ, ಪೌಡರ್ ಆಗೋದಿಲ್ಲ. ಹಂಗಂತೇಳಿ ಹುರ್ಕೊಳ್ಳೋದ್ರಿಂದ ಏನಾಗ್ತೈತ್ರಿ, ಧನಿಯಾ ಪೌಡರ್ ಅಂತೂ ಬಾಳ ದಿನ ಕೆಡೋದಿಲ್ರಿ. ಅಂದ್ರ ಬೂಜ್ ಹಿಡ್ದಂಗ ಆಗೋದು ಹಿಂಗೆಲ್ಲಾ ಆಗೋದಿಲ್ರಿ, ಚಲೋ ಇರ್ತೈತಿ. ಹಿಂಗ್ ಹುರ್ಕೋಬೇಕ್ರಿ ಅಷ್ಟ. ನೋಡ್ರಿ, ಘಮ ಅಂತೂ ಸ್ಟಾರ್ಟ್ ಆಯ್ತ್ರಿ, ಘಮ ಘಮ ಅನ್ನೋದ. ಧನಿಯಾ ಅಂತೂ ವಾಸನೆ ಅಂತೂ ಭಾಳ ಅಂದ್ರ ಭಾಳ ಚಲೋ ಇರ್ತೈತ್ರಿ. ಫ್ರೆಂಡ್ಸ್, ಇನ್ನವರೆಗೂ ನಮ್ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂದ್ರೆ ನಾ ಮಾಡ್ತಾ ಇರೋ ಪ್ರತಿಯೊಂದು ವಿಡಿಯೋದು ಫಸ್ಟ್ ನೋಟಿಫಿಕೇಶನ್ ನಿಮ್ಗ ಬಂದ್ ತಲುಪ್ತೈತಿ. ಹಂಗಂತ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ನಮ್ ಚಾನೆಲ್ ಸಪೋರ್ಟ್ ಮಾಡ್ತೀರಿ. ನಿಮ್ ಸಪೋರ್ಟ್ ಇಲ್ದಂಗ ನಾನೇನು ಮಾಡ್ಲಿಕ್ ಸಾಧ್ಯನೇ ಇಲ್ಲ ಅಂತೇಳಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇದಂತೂ ಟೈಮ್ ತಗೊಂತೈತ್ರಿ ಸ್ವಲ್ಪ ಹುರಿಯಕ್ಕ. ನೀವ್ ಹಂಗಂತೇಳಿ ಯಾಕ್ ನಮ್ ಟೈಮ್ ವೇಸ್ಟ್ ಮಾಡೋದ್ ಅಂತೇಳಿ ಹೈ ಇಟ್ಟು ನೀವೇನಾದ್ರು ಹುರಿದ್ರೆ ಏನಾಗ್ತೈತ್ರಿ, ಪೂರ್ತಿ ಸುಟ್ಟು ಹೋಗ್ತೈತ್ರಿ. ಧನಿಯಾ ಅಂತೂ ಸುಟ್ಟಿದ್ ವಾಸನೆ ಬರ್ತೈತ್ರಿ. ಹಂಗಂತೇಳಿ ಲೋ ಫ್ಲೇಮ್ ಇಲ್ಲಕಂದ್ರೆ ಮೀಡಿಯಂ ಫ್ಲೇಮ್ನಾಗ ಇಟ್ಟು ಹಿಂಗ್ ಹುರಿರಿ. ಫ್ರೆಂಡ್ಸ್, ನೀವು ಧನಿಯಾ ಫ್ರೈ ಮಾಡ್ಬೇಕಂದ್ರೆ ಹಿಂಗ ಅಗಲಿರೋದು ಕಡಾಯಿ ಇಲ್ಲಕಂದ್ರೆ ಬೋಗಣಿ ತಗೋರಿ, ದೊಡ್ಡ ಬೋಗಣಿ ತಗೋರಿ. ಯಾಕಂದ್ರೆ ಚಲೋ ಫ್ರೈ ಆಗ್ತೈತ್ರಿ. ನಾವ್ ಸಣ್ಣ ತಗೊಂಡ್ರೆ ಏನಾಗ್ತೈತ್ರಿ, ಅದು ಮಿಕ್ಸ್ ಮಾಡಾಕ ನಮ್ಗ ಗಾವ್ ಆಗೋದಿಲ್ಲ. ಅಂದ್ರೆ ಹಿಂಗ್ ಮಿಕ್ಸ್ ಮಾಡ್ತೀವಲ್ಲ, ಅದಕ್ ಗಾವ್ ಆಗೋದಿಲ್ರಿ. ಸಣ್ಣ ಕಡಾಯಿ ಇಲ್ಲಕಂದ್ರೆ ಸಣ್ಣ ಬೋಗಣಿ ತಗೊಂಡ್ರ. ಈಗ ಧನಿಯಾ ಅರ್ಧ ಕೆಜಿ ಆಯ್ತಂದ್ರ ನೋಡ್ರಿ, ಇಷ್ಟ ಗ್ಯಾಪ್ ಆದ್ರೂ ಇರ್ಬೇಕ್ರಿ. ನೋಡ್ರಿ, ಇಷ್ಟ ಗ್ಯಾಪ್ ಇದ್ರೆ ಏನಾಗ್ತೈತ್ರಿ, ಧನಿಯಾನು ಕೆಳಗಡೆ ಬೀಳೋದಿಲ್ಲ ಮತ್ತ್ ಚಲೋನು ಫ್ರೈ ಆಗ್ತೈತ್ರಿ. ಯಾಕಂದ್ರ ನಾವು ಮಿಕ್ಸ್ ಮಾಡುವಾಗ ಸುಡ್ತೈತ್ರಿ. ಧನಿಯಾ ಫ್ರೈ ಮಾಡ್ಬೇಕಂದ್ರ ಗಾವ್ನು ಆಗೋದಿಲ್ರಿ, ಹಂಗಂತೇಳಿ ಸುಟ್ಟು ಬಿಡ್ತೈತ್ರಿ ಧನಿಯಾ ಅಂತೂ. ಫ್ರೆಂಡ್ಸ್, ಪ್ರತಿಯೊಂದು ಟಿಪ್ಸ್ ನಾನು ಯಾಕೆ ಕೊಡ್ತೀನಿ ಅಂದ್ರೆ, ಮೊದ್ಲಿಗೆ ಸ್ಟಾರ್ಟಿಂಗ್ ಇರ್ತಾರಲ್ರಿ, ಬಿಗಿನರ್ಸ್ ಇರ್ತಾರಲ್ಲ, ಅವ್ರಿಗೆ ಗೊತ್ತಾಗೋದಿಲ್ರಿ ಹೆಂಗ್ ಮಾಡೋದು ಅಂತೇಳಿ. ಹಂಗಂತೇಳಿ ನಾನು ಪ್ರತಿಯೊಂದು ಟಿಪ್ಸ್ ಯಾಕೆ ಕೊಡ್ತೀನಿ ಅಂದ್ರೆ, ಅವ್ರು ಮಾಡೋವಾಗ ಯಾವಾಗ್ಲೂ ತಪ್ಪಾಗ್ಬಾರ್ದು. ಯಾಕಂದ್ರೆ ವೇಸ್ಟ್ ಆಗ್ಬಾರ್ದಲ್ರಿ. ಅವ್ರ ಎಷ್ಟೋ ಕಷ್ಟಪಟ್ಟ ಎಲ್ಲ ದುಡ್ಡು ಗಿಡ್ಡು ಕೊಟ್ಟು ತಗೊಂಡ್ ಬಂದಿರ್ತಾರ.
ಯಾವ್ದೇ ವಸ್ತು ಇರ್ಲಿ ವೇಸ್ಟ್ ಮಾಡಬಾರ್ದು ಅಂತೇಳಿ ಪ್ರತಿಯೊಂದು ವಿಡಿಯೋದಾಗ ನಾನು ಇದ ತಿಳಿಸ್ಕೊಡ್ತೀನಿ. ಯಾವಾಗ್ಲೂ ನೀವು ಮಾಡ್ತೀರಲ್ಲ, ಸ್ವಲ್ಪ ಮಾಡಿ ಆಮೇಲೆ ಜಾಸ್ತಿ ಮಾಡ್ರಿ. ಒಮ್ಮಿಕ್ಲೆ ನೀವು ಜಾಸ್ತಿ ತಗೊಂಡ್ ಬಂದು ವೇಸ್ಟ್ ಮಾಡ್ಲಿಕ್ ಹೋಗ್ಬೇಡ್ರಿ. ಹಂಗಂತೇಳಿ ನಾ ಏನಂತೀನಿ, ಫಸ್ಟ್ ಬಿಗಿನರ್ಸ್ ಇರ್ತಾರಲ್ಲ, ಧನಿಯಾ ಪೌಡರ್ ಮಾಡ್ಬೇಕಂತೇಳಿ ನೀವು ಅನ್ಕೊಂಡ್ರಲ್ಲ, ಒಂದು 100 ಗ್ರಾಮ್ ಧನಿಯಾ ತಗೊಂಡ್ ಬರ್ರಿ. 100 ಗ್ರಾಮ್ ಧನಿಯಾಗ ಒಂದ್ 10 ರೂಪಾಯಿ ಅಷ್ಟು ನೀವು ಅರ್ಶಿನದ್ ಬೇರೆ, ಒಂದ್ ಇಲ್ಕಂದ್ರೆ ಎರಡ್ ನೀವು ಅರ್ಶಿನದ್ ಬೇರೆ ಹಾಕಿದ್ರು ನಡಿತೈತ್ರಿ. ಯಾಕಂದ್ರೆ ಒಮ್ಮಿಕ್ಲೆ ನೀವು ಅರ್ಧ ಕೆಜಿ 1 ಕೆಜಿ ಧನಿಯಾ ತಗೊಂಡ್ ಬಂದ್ ಅದೇನ ಸುಟ್ ಹೋದ್ರಲ್ಲ ಎಲ್ಲಾ ವೇಸ್ಟ್ ಆಗ್ತೈತಲ್ಲ, ಹಂಗಂತ ನಾನು ಹೇಳೋದ್ರಿ. ಸ್ವಲ್ಪ ಕಮ್ಮಿ ಕ್ವಾಂಟಿಟಿ ಒಳಗ್ ಫಸ್ಟ್ ಸ್ಟಾರ್ಟಿಂಗ್ ಮಾಡೋರು ಕಮ್ಮಿ ಕ್ವಾಂಟಿಟಿ ಒಳಗ್ ಮಾಡ್ರಿ. ಅದು ಕರೆಕ್ಟ್ ಆಯ್ತು ಚಲೋ ಬಂತಂದ್ರ ನೀವು ಜಾಸ್ತಿ ಮಾಡ್ಕೊಂಡು ಹೋಗ್ರಿ. ಒಮ್ಮಿಕ್ಲನ್ ಜಾಸ್ತಿ ತಗೊಂಡ್ ಬಂದ್ ಅದನ್ನ ಸುಟ್ಟು ಹಾಳ್ ಮಾಡೋಕ್ಕಿಂತ, ಯಾಕಂದ್ರ ಸುಟ್ಟು ಹೋದ್ರಲ್ರಿ ಅಷ್ಟೇನ್ ಟೇಸ್ಟ್ ಇರೋದಿಲ್ರಿ. ಸುಮ್ನೆ ಅಲ್ಲ, ಧನಿಯಾ ಪೌಡರ್ ಅಂತೂ ಕಹಿ ಕಹಿ ಅನ್ಸ್ತೈತ್ರಿ. ಯಾವ್ದೇ ನೀವು ಸಾರೊಳಗ ಹಾಕ್ರಿ, ಪಲ್ಯನಾಗ ಹಾಕ್ರಿ, ಧನಿಯಾ ಪೌಡರ್ ಕಹಿ ಕಹಿ ಅನ್ಸ್ತೈತ್ರಿ, ಸುಟ್ಟಿರ್ತೈತಲ್ಲ ಧನಿಯಾ. ಹಂಗಂತೇಳಿ ಯಾವಾಗ್ಲೂ ನೀವು ಕಮ್ಮಿ ಕ್ವಾಂಟಿಟಿ ಒಳಗ್ ಮಾಡಿ ಆಮೇಲೆ ಜಾಸ್ತಿ ಉಪಯೋಗ ಮಾಡ್ರಿ. ಪ್ರತಿಯೊಬ್ಬರಿಗೂ ಹಿಂಗ ಹೇಳೋದ್ರಿ ನಾನು, ಯಾಕಂದ್ರೆ ಬಿಗಿನರ್ಸ್ ಇರ್ತಾರಲ್ರಿ, ಅಡ್ಗೆ ಮಾಡಕ್ ಮೊದಲು ಗೊತ್ತಾಗೋದಿಲ್ರಿ. ಹಂಗಂತೇಳಿ ನಾ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಇದ್ ನೋಡ್ರಿ, ಈಗ ಆಗೇತಂತೇಳಿ ನೀವು ತಿಳ್ಕೊಬೇಕಂದ್ರೆ ಒಂದ್ ಟಿಪ್ಸ್ ಕೊಡ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಹಿಂಗ್ ಮುಟ್ಟಿದ ತಕ್ಷಣ ಹಗರ್ ಅನಸ್ತೈತ್ರಿ. ಇಲ್ಲಿ ನೋಡ್ರಿ, ಬಿಸಿ ಇರ್ತೈತಿ ನೋಡಿ, ನೋಡ್ರಿ ಹಗರ್ ಅನಸ್ತೈತ್ರಿ. ಹಿಂಗ್ ಮುಟ್ಟಿದ ತಕ್ಷಣ ಹಗರ್ ಅನಸ್ತೈತ್ರಿ. ಅವಾಗ ನೀವು ಕಂಡಿಡಿಬೇಕ್ರಿ ಇದ್ ಆಗೈತ್ ಅಂತೇಳಿ. ಇಲ್ಲಿ ನೋಡ್ರಿ, ಮತ್ತ್ ಹಿಂಗ್ ಕೈ ಇಟ್ಟಿರಿ ಗಬಕ್ ಅಂತೇಳಿ, ಯಾಕಂದ್ರೆ ಬಿಸಿ ಇರ್ತೈತಲ್ಲ, ಅದಕ್ಕ ನಾ ಹೇಳಾಕತ್ತೀನಿ ನೋಡ್ರಿ. ನಮ್ಗಂತೂ ರೂಢಿ ಐತಿ. ಹಿಂಗ್ ಮುಟ್ಟಿದ ತಕ್ಷಣನ ಹಗರ್ ಅನಸ್ತೈತಿ, ಅವಾಗ ನೀವು ತಿಳ್ಕೊರಿ ಇದ್ ಆಗೈತ್ ಅಂತೇಳಿ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ್ರಿ ಫ್ರೆಂಡ್ಸ್. ಸ್ಟವ್ ಆಫ್ ಮಾಡಿದ್ದೈತ್ರಿ. ಇವಾಗ ಸ್ವಲ್ಪ ತಣ್ಣಗಾಗಕ್ ಬಿಡೋಣ್ರಿ. ಮಿಕ್ಸಿ ಹಾಕುವಾಗ ನಿಮ್ಗೆ ಹೆಂಗ ಅಂತೇಳಿ ಹೇಳ್ಕೊಡ್ತೀನಿ. ಇದನ್ನ ತಣ್ಣಗಾಗಕ್ ಇವಾಗ ಬಿಡೋಣ್ರಿ ಫ್ರೆಂಡ್ಸ್. ನೋಡ್ರಿ, ಧನಿಯಾ ಅಂತೂ ತಣ್ಣಗಾಗೈತ್ರಿ. ಇಲ್ಲಿ ನೋಡ್ರಿ, ಪೂರ್ತಿ ತಣ್ಣಗಂದ್ರ ಪೂರ್ತಿ ಇಲ್ರಿ, ಸ್ವಲ್ಪ ಉಗುರ್ ಬೆಚ್ಚ ಐತ್ರಿ. ಹಂಗಂತೇಳಿ ಪೂರ್ತಿ ತಣ್ಣಗ ಧನಿಯಾ ಮಾಡಬಾರ್ದ್ರಿ, ಸ್ವಲ್ಪ ಉಗುರ್ ಬೆಚ್ಚ ಇರ್ಬೇಕ. ಅಂದ್ರೆ ಹಿಂಗ್ ಮುಟ್ಟಿದ್ರೆ ಸ್ವಲ್ಪ ಬಿಸಿ ಅನ್ಸ್ಬೇಕ್, ಕೈಗೆ ಇಷ್ಟ ಸ್ವಲ್ಪ ಬಿಸಿ ಅನ್ಸ್ಬೇಕ ಅಷ್ಟ. ಪೂರ್ತಿ ತಣ್ಣಗಾದ್ರೆ ಏನಾಗ್ತೈತ್ರಿ, ಪೌಡರ್ ಅಂತೂ ಆಗೋದಿಲ್ಲ ರೀ. ಹಂಗಂತೇಳಿ ನೀವು ಇದನ್ನ ಹುರ್ದ್ ಸೈಡಿಗೆ ಇಟ್ಟ ಒಂದ್ ತಾಸ ಎರಡ್ ತಾಸ್ ಬಿಟ್ಟು ಪೌಡರ್ ಮಾಡ್ಕೋಬಾರ್ದ್ರಿ. ಹುರ್ದಿದ್ ತಕ್ಷಣನ ಸ್ವಲ್ಪ ತಣ್ಣಗ್ ಮಾಡ್ಕೊಂಡ್ ಆಮ್ಯಾಗ ಇದು ಪೌಡರ್ ಮಾಡ್ಕೊಂಡ್ ಬಿಡ್ಬೇಕ್ರಿ. ಬರೀ ಮತ್ತೆ ಇದು ತಣ್ಣಗಾಗೈತಿ, ಇವಾಗ ಪೌಡರ್ ಹೆಂಗ್ ಮಾಡ್ಕೊಂತಾರ ಅಂತೇಳಿ ನಿಮ್ಗೆ ಹೇಳ್ಕೊಡ್ತೀನಿ. ಬರ್ರಿ ಮತ್ತೆ ಇದನ್ನ ಸೈಡಿಗೆ ಇಟ್ಬಿಡೋಣ. ಸೈಡಿಗೆ ಇಟ್ಟು ಪೌಡರ್ ಮಾಡೋದ್ ಹೆಂಗ ಅಂತೇಳಿ ನಿಮ್ಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇವಾಗ ಧನಿಯಾ ಪೌಡರ್ ಮಾಡ್ಕೊಳ್ಳೋಣ್ರಿ, ಹೆಂಗ ಅಂತೇಳಿ ಹೇಳ್ಕೊಡ್ತೀನಿ. ನೋಡ್ರಿ, ಧನಿಯಾನ ಸ್ವಲ್ಪ ಸ್ವಲ್ಪ ಹಾಕೋರಿ, ಒಮ್ಮಿಕ್ಲೇನ್ ಜಾಸ್ತಿ ಹಾಕ್ಲಿಕ್ ಹೋಗ್ಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕೋರಿ. ಒಮ್ಮಿಕ್ಲೆ ನೀವು ಜಾಸ್ತಿ ಹಾಕಿದ್ರೆ ಏನಾಗ್ತೈತ್ರಿ, ಪೌಡರ್ ಮಾಡಕ್ ಕಷ್ಟ ಆಗ್ತೈತ್ರಿ. ಬೇಕಂದ್ರೆ ನೀವು 1 ಕೆಜಿ ಅರ್ಧ ಕೆಜಿ ಅಷ್ಟು ನೀವು ಧನಿಯಾ ಹುರ್ಕೊಂಡ್ ಹಿಂಗೆಲ್ಲ ಇದಾದ್ಮೇಲೆ ನೀವು ಹೋಗಿ ಒಂದ್ ವೇಳೆ ನಿಮ್ಗ ಮಿಕ್ಸಿನಾಗ ಪೌಡರ್ ಮಾಡ್ಕೊಳಕ್ ಆಗೋದಿಲ್ಲ ಅಂದ್ರೆ ನೀವು ಗಿರಣಿ ಒಳಗೂ ಕೊಡ್ಬೋದ್ರಿ ಪೌಡರ್ ಮಾಡಾಕ. ನೋಡ್ರಿ, ಅಂತೂ ಧನಿಯಾ ಹಾಕಿದ್ದೈತ್ ನೋಡ್ರಿ, ಅರ್ಧಕ್ಕಿಂತ ಸ್ವಲ್ಪ ಕಮ್ಮಿನ ಹಾಕಿನ್ರಿ ನಾನು. ಮೊದ್ಲಿಗ್ ನೀವು ಯಾವಾಗ್ಲೂ ಹಾಕ್ತಿರಲ್ರಿ ಪೌಡರ್ ಮಾಡಾಕ, ಸ್ವಲ್ಪ ಹಾಕ್ರಿ. ಆಮ್ಯಾಗ ಬೇಕಾದ್ರೆ ನೀವು ಇನ್ನೊಂದ್ ಸ್ವಲ್ಪ ಜಾಸ್ತಿ ಹಾಕೊಂಡ್ ಮಾಡ್ಬೋದು. ಇಷ್ಟ ಹಾಕಿ ಇಲ್ಲಿ ನೋಡ್ರಿ, ಒಂದ್ ಸ್ವಲ್ಪ ಅರ್ಶಿಣದ್ ಬೇರೆ, ಅರ್ಶಿಣದ್ ಕೊಂಬೆ ಐತಲ್ರಿ, ಸ್ವಲ್ಪ ಸ್ವಲ್ಪ ಹಾಕೊಂಡ್ರಿ. ಒಮ್ಮಿಕ್ಲನ ಹಾಕ್ಲಿಕ್ ಹೋಗ್ಬೇಡ್ರಿ. ಇಲ್ಲಿ ನೋಡ್ರಿ, ಇಷ್ಟ ಹಾಕೋಣ. ಯಾವಾಗ್ಲೂ ನೀವು ತಗೊಂಡ್ ಬಂದು ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಹಿಂಗ ಸಣ್ಣ ಸಣ್ಣ ತುಗಡಿ ಮಾಡ್ಕೋರಿ. ಸಣ್ಣ ಸಣ್ಣ ತುಗಡಿ ಮಾಡ್ಕೊಂಡ ಹಾಕ್ರಿ. ಒಮ್ಮಿಕ್ಲೇನ್ ಬೇರ್ ಹಾಕ್ಲಿಕ್ ಹೋಗ್ಬೇಡ್ರಿ. ಹಿಂಗ್ ಬೇರ್ ಏನಾದ್ರು ನೀವ್ ಹಾಕಿ ಮನ್ಯಾಗ ಮಿಕ್ಸಿ ಹಾಕಿದ್ರೆ ಏನಾಗ್ತೈತ್ರಿ, ಮಿಕ್ಸಿ ಅಂತೂ ಕೆಟ್ಟ ಹೋಗ್ತೈತ್ರಿ. ಹಂಗಂತೇಳಿ ನೀವು ಹಿಂಗ್ ಕುಟ್ಕೊಂಡ ಹಾಕ್ರಿ. ಇವಾಗ ಮುಚ್ಚಳ ಮುಚ್ಚೋಣ್ರಿ. ಮುಚ್ಚಳ ಮುಚ್ಚಿ ಇವಾಗ ನೋಡೋಣ್ರಿ ಹೆಂಗಾಗೈತೆ ಅಂತ ಹೇಳಿ. ನೋಡ್ರಿ, ಕಲರ್ ಅಂತೂ ಸೂಪರ್ ಬಂದೈತ್ರಿ. ನೋಡ್ರಿ, ಯಾಕಂದ್ರೆ ನಾವ್ ಅರ್ಶಿನದ್ ಬೇರ್ ಹಾಕಿವಲ್ಲ, ಹಂಗಂತೇಳಿ ನೋಡ್ರಿ ಕಲರ್ ಅಂತೂ ಭಾರಿ ಬಂದೈತ್ರಿ. ಎಲ್ಲೋ ಇಷ್ಟ ಬಂದೈತ್ರಿ ಧನಿಯಾ ಪೌಡರ್. ನೀವು ಅಂಗಡಿ ಒಳಗ ಕೇಳುವಾಗ ಹಿಂಗ್ ಸ್ವಲ್ಪ ಧನಿಯಾ ಹೆಂಗಿರ್ತೈತಿ ಅಂದ್ರಿ ಸ್ವಲ್ಪ ಗ್ರೀನಿಶ್ ಇರ್ತೈತ್ರಿ. ಅಂತ ಧನಿಯಾ ನೀವು ಕೇಳಿ ತಗೋರಿ. ಕ್ರೀಮ್ ಕಲರ್ ಧನಿಯಾ ತಗೊಂಡ್ರ ಏನಾಗ್ತೈತ್ರಿ, ಅರ್ಧಕ್ಕರ್ಧ ವೇಸ್ಟ್ ಬರ್ತೈತ್ರಿ. ನೋಡ್ರಿ, ಒಂದ್ ಸ್ವಲ್ಪನು ವೇಸ್ಟ್ ಆಗಿಲ್ಲ ರೀ. ಇದು ಇನ್ನ ಸ್ವಲ್ಪ ಪೌಡರ್ ಮಾಡ್ಕೋಬೇಕ್ರಿ, ಸ್ವಲ್ಪ ಇನ್ನೊಂದ್ ಸ್ವಲ್ಪ. ನೋಡ್ರಿ, ಯಾವಾಗ್ಲೂ ನೀವು ಮಿಕ್ಸಿ ಹಾಕುವಾಗ ಅರ್ಧಕ್ಕಿಂತ ಸ್ವಲ್ಪ ಕಮ್ಮಿನ ಹಾಕಿದ್ರೆ ಏನಾಗ್ತೈತಿ, ಚಲೋ ಪೌಡರ್ ಆಗ್ತೈತ್ರಿ. ಇದು ನೀವ್ ಜಾಸ್ತಿ ಹಾಕಿದ್ರೆ ಏನಾಗ್ತೈತಿ, ಪೌಡರ್ ಆಗೋದ್ ಸ್ವಲ್ಪ ಕಷ್ಟ ಆಗ್ತೈತ್ರಿ. ಹಂಗಂತೇಳಿ ನೋಡ್ರಿ, ಇನ್ನೊಂದ್ಸರಿ ಮಿಕ್ಸಿಗೆ ಹಾಕೊಳ್ಳೋಣ್ರಿ. ಇಲ್ಲಿ ನೋಡ್ರಿ, ಈಗ ಚಲೋ ಪೌಡರ್ ಆಗೈತ್ ನೋಡ್ರಿ, ಸ್ವಲ್ಪನು ವೇಸ್ಟ್ ಆಗಿಲ್ಲ ರೀ. ಬೇಕಂದ್ರೆ ನೀವು ಒಂದು ಪ್ಲಾಸ್ಟಿಕ್ ಚೀಲದಾಗ ಮೊದಲ್ ಇದು ಪೌಡರ್ ಹಾಕೊಂಡ್ ಆಮ್ಯಾಗ ಬೇರೆ ಡಬ್ಬಿನಾಗ ಹಾಕೋರಿ. ಯಾಕಂದ್ರೆ ವಾಸನೆ ಅಂತೂ ಹೊರಗಡೆ ಹೋಗೋದಿಲ್ಲ ರೀ. ಯಾವಾಗ್ಲೂ ನೀವು ಪ್ಲಾಸ್ಟಿಕ್ ಕವರ್ನಾಗ ಹಾಕಿ ಒಂದ್ ಡಬ್ಬಿನಾಗ ಇಡ್ರಿ. ಆಮ್ಯಾಗ ನೀವು ಹೊರಗಡೆ ಏನ್ ಕಿಚನ್ ನಾಗ ಯೂಸ್ ಮಾಡ್ತಿರಲ್ಲ, ಆ ಡಬ್ಬಿನಾಗ ನಿಮ್ಗೆ ಎಷ್ಟೆಷ್ಟ್ ಬೇಕಲ್ಲ ಸ್ವಲ್ಪ ಸ್ವಲ್ಪ ಬೇಕಂತ ತೆಗೆದು ಯೂಸ್ ಮಾಡ್ಕೋಬಹುದ್ರಿ. ಒಮ್ಮಿಕ್ಲೆ ನೀವು ಮುಚ್ಚಳ ಮುಚ್ಚೋದು ತೆಗಿಯೋದು ಹಿಂಗ್ ಮಾಡಿದ್ರ ಏನಾಗ್ತೈತ್ರಿ, ವಾಸನೆ ಏನ್ ಇರ್ತೈತಲ್ರಿ ಧನಿಯಾ ಪೌಡರ್ದು ಅದು ಹೋಗ್ಬಿಡ್ತೈತಿ. ಹಂಗಂತೇಳಿ ನಿಮ್ಗೆ ತಿಳಿಸಾಕತ್ತೀನಿ. ಇದಂತೂ ಆಗೈತ್ರಿ. ಇವಾಗ ಪ್ಲೇಟ್ನಾಗ ತೆಗೆದ್ ಬಿಡೋಣ್ರಿ. ತೆಗೆದ್ಬಿಟ್ಟು ಬೇರೆ ಮಿಕ್ಸಿಗೆ ಹಾಕೋಣ. ಅರ್ಶಿನದ್ ಬೇರ್ ಹಾಕೋದ್ರಿಂದ ಧನಿಯಾ ಪೌಡರ್ ಬಾಳ ಅಂದ್ರ ಬಾಳ್ ಕಲರ್ ಬರ್ತೈತಿ ನೋಡ್ರಿ. ಪಲ್ಯ ಮಾಡ್ರಿ, ಸಾರ್ ಮಾಡ್ರಿ, ಬಾಳ ಅಂದ್ರ ಬಾಳ್ ಚಲೋ ಆಗ್ತೈತಿ. ಹಂಗಂತೇಳಿ ಅರ್ಶಿನದ್ ಬೇರೆ ಹಾಕ್ರಿ ನೀವು ಖಂಡಿತ. ಒಂದ್ ವೇಳೆ ನಿಮ್ಗೆ ರೂಢಿ ಇಲ್ಲ ಅಂದ್ರೆ ಒಂದ್ಸರಿ ಹಾಕಿ ನೋಡ್ರಿ, ಕಲರ್ ಅಂತೂ ಬಾಳ ಅಂದ್ರ ಬಾಳ್ ಚಲೋ ಬರ್ತೈತ್ರಿ ಧನಿಯಾ ಪೌಡರ್ದು. ಇವಾಗ ಮುಚ್ಚಳ ಮುಚ್ಚಿ ಇನ್ನೊಂದ್ಸರಿ ಮಿಕ್ಸಿ ಹಾಕೊಂಡ್ರಿ. ಈಗ ನೋಡ್ರಿ, ಇದನ್ನು ಚಲೋ ಪೌಡರ್ ಆಗೈತ್ರಿ. ಇವಾಗ ಇದನ್ನು ತೆಗೆದ್ ಬಿಡೋಣ್ರಿ. ಫ್ರೆಂಡ್ಸ್, ಜಾರ್ ಅಂತೂ ಬಾಳ ಅಂದ್ರ ಬಾಳ್ ಬಿಸಿ ಆಗೈತ್ರಿ. ಇವಾಗಂತೂ ನಾನ್ ಹಾಕೋದಿಲ್ಲ, 2 ನಿಮಿಷ ಬಿಟ್ಟು ಇನ್ನೊಂದ್ ಸ್ವಲ್ಪ ಐತಲ್ರಿ, ಅದನ್ನು ಹಾಕ್ಬಿಡ್ತೀನಿ. ಫ್ರೆಂಡ್ಸ್, ಲಾಸ್ಟಿಗೆ ಏನು ಉಳಿದಿತ್ತಲ್ರಿ ಅದನ್ನು ಪೌಡರ್ ಮಾಡ್ಕೊಂಡಿದ್ದೈತ್ರಿ. ಇವಾಗ ಇದನ್ನು ತೆಗೆದ್ ಬಿಡೋಣ್ರಿ ಪ್ಲೇಟ್ನಾಗ. ನೋಡ್ರಿ, ಇದನ್ನ ಪ್ಲೇಟ್ನಾಗ ತೆಗೆದ್ ಬಿಡೋಣ್ರಿ. ಚಲೋ ಸ್ವಚ್ಛಂಗ್ ತೆಗೆದ್ ಬಿಡ್ರಿ, ಯಾಕಂದ್ರ ವೇಸ್ಟ್ ಮಾಡ್ಲಿಕ್ ಹೋಗ್ಬೇಡ್ರಿ. ಹಿಂಗ್ ಮಿಕ್ಸಿ ಜಾರ್ ಮುಚ್ಚಳ ಇರ್ತೈತಲ್ರಿ, ಅದಕ್ಕೂ ಹಿಂಗ್ ಇರ್ತೈತ್ರಿ. ಇದೆಲ್ಲಾ ಪೂರ್ತಿ ತೆಗೆದ್ ಬಿಡ್ರಿ. ಯಾಕಂದ್ರ ಅಂಗಡಿ ಒಳಗ ಒಂದ್ 10 ರೂಪಾಯಿಗಂದ್ರ ಸ್ವಲ್ಪ ಸ್ವಲ್ಪ ಸಿಗ್ತೈತ್ರಿ ಧನಿಯಾ ಪೌಡರ್. ಯಾಕಂದ್ರ ಹೋಮ್ ಮೇಡ್ ನಾವು ಇಷ್ಟು ಕಷ್ಟಪಟ್ಟು ಎಲ್ಲಾ ಮಾಡ್ಕೊಂತೀವಲ್ಲ, ವೇಸ್ಟ್ ಮಾಡ್ಲಿಕ್ ಹೋಗ್ಬೇಡ್ರಿ.
ನೋಡ್ರಿ, ಇದ್ ಮುಚ್ಚಲಕ್ ಇದ್ದಿದ್ದೆಲ್ಲ ಸ್ವಚ್ಛ ಹಿಂಗ ತೆಗೆದ್ ಬಿಡ್ರಿ. ಫ್ರೆಂಡ್ಸ್, ಇವಾಗಂತೂ ಧನಿಯಾ ಪೌಡರ್ ಮಾಡ್ಕೊಳ್ಳೋದ್ ಆಯ್ತ್ರಿ. ಇವಾಗ ಪ್ಲೇಟ್ನಾಗ ತೆಗೆದ್ ಬಿಡೋಣ್ರಿ ಬರ್ರಿ. ಮತ್ತೆ ಫ್ರೆಂಡ್ಸ್, ರೆಡಿ ಐತ್ರಿ ಹೋಂ ಮೇಡ್ ದನಿಯಾ ಪೌಡರ್. ಈ ಧನಿಯಾ ಪೌಡರ್ ಹೆಂಗ್ ಮಾಡ್ತಾರ ಅಂತೇಳಿ ಇವತ್ತಿನ ಈ ವಿಡಿಯೋದಾಗ ನಿಮ್ಗೆ ಈಸಿ ಇನ್ ಈಸಿ ಹೇಳ್ಕೊಟ್ಟಿನಿ. ನೀವು ಒಂದ್ಸರಿ ಮನ್ಯಾಗ ತಪ್ಪದೇ ಟ್ರೈ ಮಾಡ್ರಿ. ಕಾಮೆಂಟ್ ಒಳಗೆ ತಿಳಿಸೋದಂತೂ ಮರ್ಲಿಕ್ಕ ಹೋಗ್ಬೇಡ್ರಿ ಹೆಂಗಾಗೈತಿ ಧನಿಯಾ ಪೌಡರ್ ಅಂತೇಳಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಬಹಳಷ್ಟು ಬಹಳ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಮ್ ಚಾನೆಲ್ ಸಪೋರ್ಟ್ ಮಾಡ್ತೇ ಇರ್ರಿ. ನಿಮ್ ಸಪೋರ್ಟ್ ಇಲ್ದಂಗ ನಾನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ. ಫ್ರೆಂಡ್ಸ್, ಇದಿತ್ರಿ ಇವತ್ತಿನ ವಿಡಿಯೋ. ನಾಳೆ ಇನ್ನೊಂದು ವಿಡಿಯೋದಾಗ ನಿಮ್ಗೆ ಖಂಡಿತ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.